ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ. ಇದರ ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದನೆಗಳು. ನೀವು ಹಿಂದಿನಿಂದಲೂ ತುಂಬ ಸಹಕಾರವನ್ನು ಕೊಟ್ಕೊಂಡ್ಬಂದಿದ್ದೀರಾ. ಗಳ ಒಕ್ಕೂಟ ಇದೆ, ಮೂವತ್ತೆರಡು ಜನ ಅಧ್ಯಕ್ಷರ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಯಾಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಅಂತಂದರೆ, ಈ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಗಳು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜನ್ನು ಬಿಡ್ತಾ ಇದ್ದಾರೆ. ಏನು ಅಂತಂದರೆ, ನಮಗೆ ಇದು ಅಪ್ಲಿಕಬಲ್ ಆಗೋದಿಲ್ಲ, ನಮಗೆ ಸಂಬಂಧಪಟ್ಟಿಲ್ಲ, ಇದು ಈ ಬೈಕ್ ಮಾತ್ರ ಸ್ಟಾಪ್ ಆಗುತ್ತೆ ಅಂತ. ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಅವಿವೇಕಿಗಳಿಗೆ ತಿಳಿಸೋದಷ್ಟೇ, ಇಷ್ಟು ದಿನ ನೀವು ಆಟ ಆಡ್ತಿದ್ದು, ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರ ಬ್ಯಾನ್ ಮಾಡಿದೆ, ಇದ್ರ ಮೇಲೆ ನೀವು ಇಷ್ಟು ದಿನ ಆಟ ಆಡ್ತಿದ್ದು, ಇದನ್ನ ಆಟ ಆಡ್ತಿದ್ದು ನೀವೆಲ್ಲ ಇದ್ರ ಮೇಲೆ. ಇವರು ಚಾಲಕರಿಗೆ ಮತ್ತು ಓಡಿಸ್ತಕ್ಕಂಥ ಎಲ್ಲ ರ್ಯಾಪಿಡೋ ಇರ್ಬೋದು, ಓಲಾ ಇರ್ಬೋದು, ಊಬರ್ ಇರ್ಬೋದು, ಅಲ್ಲೇನೋ ಇಲ್ಲಿಗಲ್ ಬೈಕ್ಸ್ನ ಓಡಿಸ್ತಾ ಇದ್ರು, ಅವ್ರಿಗೆ ತಪ್ಪು ಸಂದೇಶಗಳನ್ನ ರವಾನೆ ಮಾಡ್ತಾ ಇದ್ದಾರೆ. ನಾವು ಇವತ್ತು ಮಾನ್ಯ ಏನ್ ಸಾರಿಗೆ ಸಚಿವರು ನಾವೇನು ಹೋರಾಟವನ್ನ ಮಾಡಿದ್ವಿ, ಅವತ್ತು ಪ್ರಥಮ ಬೇಡಿಕೆಯಾಗಿ ಇದನ್ನೇ ಇಟ್ಟಿದ್ದು, ಅದರಲ್ಲೂ ನಾವು ರ್ಯಾಪಿಡೋವನ್ನ ಬ್ಯಾನ್ ಮಾಡಲೇಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಬೇಡಿಕೆಯನ್ನು ಇಟ್ಟಿದ್ವಿ. ಇವತ್ತು ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಇವತ್ತು ಅವ್ರಿಗೆ ಏನಾಗಿದೆ, ಭಯ ಸ್ಟಾರ್ಟ್ ಆಗಿದೆ. ಭಯ ಇಲ್ಲ ಅಂದ್ರೆ ಒಬ್ಬ ಮನುಷ್ಯ ಯಾರು ಮಾತಾಡೋದಿಲ್ಲ. ಏನ್ ಅಲ್ಲೇನೋ ಈ ಬೈಕ್ ಟ್ಯಾಕ್ಸಿಗಳನ್ನ ನಿಲ್ಸಿದೀವಿ ಅಂತ ಹೇಳಿದ ತಕ್ಷಣ ರ್ಯಾಪಿಡೋದನ್ನೇ ಬಂದು ಕೊಡ್ತಾ ಇದ್ದಾನೆ ಎಲ್ಲ ಕಡೆ. ಯಾಕೆ ಅಂತಂದ್ರೆ ಗೊತ್ತಿದೆ ಅವನಿಗೆ ಇದನ್ನ ಕೊಟ್ಟಿರೋದು ಅಂತ. ನಾವು ಈ ಮುಖಾಂತರ ಆ ರ್ಯಾಪಿಡೋದನ್ಗೆ ಮತ್ತೆ ಓಲಾ ಊಬರ್ ಏನ್ ಬೈಕ್ ಟ್ಯಾಕ್ಸಿಗಳನ್ನ ಓಡಿಸ್ತಿದ್ರು ಅವ್ರಿಗೆ ಹೇಳೋದಿಷ್ಟೇ, ನಿಮಗೆ ಯಾವುದೇ ರೀತಿಯಾದ ಅರ್ಹತೆ ಇಲ್ಲ ಇಲ್ಲಿ ಓಡಿಸ್ಲಿಕ್ಕೆ. ಯಾಕಂದ್ರೆ ಇಲ್ಲಿಗಲ್ ನೀವು ಒಂದು ಕೋರ್ಟ್ ಆರ್ಡರ್ನ ಇಟ್ಕೊಂಡು ಇಷ್ಟು ದಿನ ಆಟ ಆಡ್ತಿದ್ವಿ, ಏನಂತ ನಮ್ಗೊಂದು ಪರ್ಮಿಷನ್ ಇದೆ ಅಂತ. ಈಗ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಅಧಿಸೂಚನೆಯನ್ನು ಹೊರಡಿಸಿದ ತಕ್ಷಣನೇ ಇವ್ರು ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ಒಕ್ಲೆಬ್ಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ಈ ಮುಖಾಂತರ ಹೇಳೋದಷ್ಟೇ, ಯಾರು ಚಾಲಕರಿದ್ದೀರಿ ಇವ್ರು ಭಯ ಪಡೋ ಅವಶ್ಯಕತೆ ಇಲ್ಲ. ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಅಂತಂದ್ರೆ ಇವತ್ತೇನು ರ್ಯಾಪಿಡೋ ಇದೆ, ಓಲಾ ಇದೆ, ಊಬರ್ ಇದೆ, ಮತ್ತು ಯಾವುದು ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ಇದೆ ಇದೆಲ್ಲ ನಿಲ್ಲುತ್ತೆ. ಮತ್ತು ಸ್ವಲ್ಪ ಜನ ಕ್ವಶನ್ ಅನ್ನು ಕೇಳ್ತಾರೆ, ಪೆಟ್ರೋಲ್ ಬೈಕ್ಸ್ ಓಡಿಸ್ಬೋದಾ, ಈ ಬೈಕ್ಸ್ ಮಾತ್ರ ನಿಲ್ಲಿಸ್ಬೇಕು ಅಂತ. ಪರ್ಮಿಷನ್ ಇದ್ದಿದೆ ಈ ಬೈಕ್ಸ್ಗೆ. ಪೆಟ್ರೋಲ್ ಬೈಕ್ಸ್ ಇಷ್ಟು ದಿನ ಏನು ಓಡ್ತಿತ್ತು ಇದು ಸಂಪೂರ್ಣವಾದ ಇಲ್ಲಿಗಲ್ ಬೈಕ್ಸು, ಯಾರು ಎದುರೋ ಅವಶ್ಯಕತೆ ಇಲ್ಲ. ಅವ್ರು ಎಲ್ಲಿವರೆಗೂ ಹೋದರೂ ನಾವು ಹೋರಾಟಕ್ಕೆ ರೆಡಿ ಇದ್ದೀವಿ. ಯಾವ ರೀತಿಯಾದ ಹೋರಾಟವನ್ನು ಬೇಕಾದ್ರೆ ನಾವು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ. ಈ ಮುಖಾಂತರ ನಾನು ಏನು ಹೇಳ್ತೀನಿ ಅಂದರೆ, ಮಾನ್ಯ ಸಾರಿಗೆ ಸಚಿವರು ಮತ್ತೇನೋ ಎಲ್ಲ ಅಧಿಕಾರಿಗಳು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಖಾಸಗಿ ಸಾರಿಗೆ ಸಂಘಟನೆಗಳ ವತಿಯಿಂದ ನಾವು ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಜೈ ಹಿಂದ್.
ಆ, ಇಷ್ಟು ದಿನ ನಾವು ನಾಲ್ಕು ಐದು ವರ್ಷದಿಂದ ಸರ್ಕಾರದ ವಿರುದ್ಧ ಹೋರಾಟ ಮಾಡಿಕೊಂಡು ಈ ಬೈಕ್ ಟ್ಯಾಕ್ಸ್ನ ನಿಲ್ಲಿಸಿ ಅಂತ ಬರ್ತಾ ಇದ್- ಮಾಡಿದ್ವಿ. ಸರ್ಕಾರ ಚಾಲಕರ ಹೋರಾಟಕ್ಕೆ ಮಣಿದು ಬೈಕ್ ಟ್ಯಾಕ್ಸಿ ಸ್ಕೀಮ್ ಏನು ಯಡಿಯೂರಪ್ಪ ಅವರು ತಗೊಬಂದಿದ್ರು ಇಪ್ಪತ್ತು ಇಪ್ಪತ್ತೊಂದು ಸಾಲಿನಲ್ಲಿ, ಅದನ್ನ ವಾಪಸ್ ತಗೊಂಡಿದೆ. ಇನ್ನು ಮುಂದೆ ಏನಾದರೂ ಈ ಬೈಕ್ ಟ್ಯಾಕ್ಸಿ ಅವರು ರೋಡ್ ಮೇಲೆ ಮತ್ತೆ ಆ, ಸರ್ಕಾರದ ಆದೇಶನ ಉಲ್ಲಂಘನೆ ಮಾಡಿ ಓಡಿಸಿದ್ದೇ ಆದ್ರೆ ನಾವು ನಮ್ಮೆಲ್ಲ ಆಟೋ ಚಾಲಕರು ಸೇರಿ ಇರುವಂತ ಬೈಕ್ ಟ್ಯಾಕ್ಸಿ ಕಂಪ್ನಿಗಳು ಯಾವಿದಾವೆ ಅವಕ್ಕೆ ಮುತ್ತಿಗೆ ಹಾಕಿ ಬೆಂಗಳೂರಿಂದ ಖಾಲಿ ಮಾಡಿಸೋ ಕೆಲಸನ ನಾವೆಲ್ಲ ಸಂಘಟನೆಗಳು ಸೇರಿ ಮಾಡ್ತೀವಿ.
ಏನಾದರೂ ಕಾನೂನನ್ನ ಕೈಗೆತ್ಕೊಳಕ್ಕೂ ನಾವು ತಯಾರಿದ್ದೀವಿ. ಏನಕ್ಕೋಸ್ಕರ ನಾಲ್ಕು ಐದು ವರ್ಷ ಇದ್ದರೂ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡಿಕೊಂಡು ಈ ಜಯ ತಗೊಂಡು ಬಂದಿದ್ದೀವಿ. ಇನ್ ಮುಂದೆ ಏನಾದರೂ ಈ ಬೈಕ್ ಟ್ಯಾಕ್ಸಿ ಕಂಪ್ನಿಗಳು ತಮ್ಮ ಸರ್ಕಾರಕ್ಕೂ ಬೆಲೆ ಕೊಡದೆ ಹೋದ್ರೆ ಅದರ ವಿರುದ್ಧ ನಾವು ಕಂಪ್ನಿಗಳ ವಿರುದ್ಧ ಮತ್ತೆ ಬೈಕ್ ಯಾರು ಓಡಿಸ್ತಾ ಇದ್ದಾರೆ ಅವ್ರ ವಿರುದ್ಧನೂ ಬೇಕಾದರೂ ಕಾನೂನನ್ನ ಕೈಗೆ ತಗೊಂಡು ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದೀವಿ ಅಂತೇಳಿ ಈ ಮೂಲಕ ತಿಳಿಸ್ಕೊಡ್ತೀವಿ.